ಇಂಗ್ಲೆಂಡ್ ಹಾಗೂ ಭಾರತದ ನಡುವೆ ಎರಡನೇ ಟೆಸ್ಟ್ ಮ್ಯಾಚ್ ನಡೀತಾ ಇದೆ. ಈ ಮ್ಯಾಚ್ ಕೂಡ ರೋಚಕ ಘಟ್ಟವನ್ನ ತಲುಪಿದೆ. ಆದರೆ ಈ ಎರಡು ಮ್ಯಾಚ್ನಲ್ಲೂ ಅಭಿಮಾನಿಗಳಿಗೆ ಅದೊಂದು ಕೊರಗು ಕಾಡುತ್ತಿದೆ. ಅದು ಕಿಂಗ್ ಕೊಹ್ಲಿ ಟೀಮ್ನಲ್ಲಿ ಇಲ್ಲದ ಕೊರಗು. ಕೊಹ್ಲಿ ಟೀಮ್ನಲ್ಲಿ ಕೂಡ ಇರಲಿಲ್ಲ, ಯಾಕೆ ಟೆಸ್ಟ್ನಿಂದ ಹೊರಗುಳಿದಿದ್ದಾರೆ ಅನ್ನೋದಕ್ಕೆ ಕಾರಣ ಕೂಡ ಗೊತ್ತಿರಲಿಲ್ಲ. ಆದರೆ ಇದೀಗ ಇಂಗ್ಲೆಂಡ್ ವಿರುದ್ಧದ ಮೊದಲೆರಡು ಟೆಸ್ಟ್ಗಳಿಂದ ವಿರಾಟ್ ಕೊಹ್ಲಿ ಹೊರಗುಳಿದಿದ್ದೇಕೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ರನ್ ಮಷಿನ್ ಮುಚ್ಚಿಟ್ಟಿದ್ದ ರಹಸ್ಯ ಕೊನೆಗೂ ಬಯಲಾಗಿದೆ. ವಿರಾಟ್ ಕೊಹ್ಲಿ ಕ್ಲೋಸ್ ಫ್ರೆಂಡ್ ಒಬ್ಬರು ಇದನ್ನ ರಿವೀಲ್ ಮಾಡಿದ್ದಾರೆ. ಅಷ್ಟಕ್ಕೂ ಏನದು ರಹಸ್ಯ ಅಂತೀರಾ? ಮುಂದೆ ಹೇಳ್ತೀವಿ ಕೇಳಿ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೂ ಮುನ್ನ ಟೀಂ ಇಂಡಿಯಾಗೆ ಬಿಗ್ ಶಾಕ್ ಆದಿತ್ತು. ಸರಣಿಯ ಮೊದಲೆರಡು ಪಂದ್ಯಗಳಿಂದ ವಿರಾಟ್ ಕೊಹ್ಲಿ ಹೊರಗುಳಿಯುವ ನಿರ್ಧಾರ ತೆಗೆದುಕೊಂಡರು. ಕೊಹ್ಲಿ ಏಕಾಏಕಿ ಈ ರೀತಿ ಹಿಂದೆ ಸರಿಯಲು ಕಾರಣವೇನು ಅನ್ನುವ ಪ್ರಶ್ನೆಗೆ ಯಾರಲ್ಲೂ ಉತ್ತರವಿರಲಿಲ್ಲ. ಆದ್ರೀಗ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಇನ್ಫ್ಯಾಕ್ಟ್ ಈ ಉತ್ತರ ರನ್ ಮಷಿನ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಆಗಿದೆ. ಕೊಹ್ಲಿ ಈ ನಿರ್ಧಾರದ ಹಿಂದಿನ ಕಾರಣವೇನು ಅಂತ ಕೇಳಿದ್ರೆ ಉತ್ತರ, ಕಿಂಗ್ ಕೊಹ್ಲಿ ಎರಡನೇ ಬಾರಿ ತಂದೆ ಪಟ್ಟಕ್ಕೇರುತ್ತಿದ್ದಾರೆ. ಹೌದು, ವಿರಾಟ್ ಕೊಹ್ಲಿ ಎರಡನೇ ಬಾರಿ ತಂದೆಯಾಗ್ತಿದ್ದಾರೆ. ಸದ್ಯ ಅನುಷ್ಕಾ ಶರ್ಮಾ ತುಂಬು ಗರ್ಭಿಣಿಯಾಗಿದ್ದಾರೆ. ಪಕ್ಕದಲ್ಲಿದ್ದು ಪತ್ನಿಯ ಆರೈಕೆ ಮಾಡಲು ಕೊಹ್ಲಿ ಕ್ರಿಕೆಟ್ನಿಂದ ಬ್ರೇಕ್ ಪಡೆದಿದ್ದಾರೆ. ಈ ವಿಚಾರವನ್ನ ಕೊಹ್ಲಿ ರಹಸ್ಯವಾಗಿಟ್ಟಿದ್ರು. ಯಾಕಂದ್ರೆ ಪರ್ಸನಲ್ ವಿಷಯಗಳನ್ನ ಕೊಹ್ಲಿ ಎಲ್ಲೂ ಕೂಡ ಬಿಟ್ಟುಕೊಡಲ್ಲ, ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ. ಆದ್ರೆ ಕೊಹ್ಲಿಯ ಕ್ಲೋಸ್ ಫ್ರೆಂಡ್ RCBಯ ಮಾಜಿ ಆಟಗಾರ AB de Villiers ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರಬಹುದು, ಕೊಹ್ಲಿಗೆ ಹೆಂಡತಿ ಅಂದ್ರೆ ಪ್ರಾಣ. ಮ್ಯಾಚ್ ನಡೆಯುತ್ತಿದ್ರು ವಿರಾಟ್ಗೆ ಪತ್ನಿಯದ್ದೇ ಧ್ಯಾನ. ಕಳೆದ ಏಕದಿನ ವಿಶ್ವಕಪ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ಸೆಮಿಫೈನಲ್ ಪಂದ್ಯವೇ ಇದಕ್ಕೆ ಸಾಕ್ಷಿ. ಈ ಪಂದ್ಯಕ್ಕೆ ಅನುಷ್ಕಾ ಶರ್ಮಾ ಸಾಕ್ಷಿಯಾಗಿದ್ರು. ಗ್ಯಾಲರಿಯಲ್ಲಿ ಕೂತು ಟೀಂ ಇಂಡಿಯಾಗೆ ಸಪೋರ್ಟ್ ಮಾಡಿದ್ರು. ಅದರಲ್ಲೂ ವಿರಾಟ್ 4 ಸಿಕ್ಸರ್ ಬಾರಿಸಿದಾಗ ಖುಷಿಯ ಅಲೆಯಲ್ಲಿ ತೇಲಾಡಿದ್ರು. ಕೊಹ್ಲಿ ಶತಕ ಬಾರಿಸಿ ವಿಶ್ವ ದಾಖಲೆ ಬಾರಿಸುತ್ತಿದ್ದಂತೆ ಪತ್ನಿಗೆ ಫ್ಲೈಯಿಂಗ್ ಕಿಸ್ ನೀಡಿದ್ರು. ಅದಕ್ಕೆ ಪ್ರತಿಯಾಗಿ ಅನುಷ್ಕಾ ಮುತ್ತಿನ ಮಳೆಯನ್ನೇ ಸುರಿಸಿದ್ರು. ಎಲ್ಲ ಹೆಂಡತಿಯರು ಗರ್ಭಿಣಿಯಾದಾಗ ಗಂಡ ತಮ್ಮ ಜೊತೆಯಲ್ಲಿರಬೇಕು ಅಂತ ಬಯಸ್ತಾರೆ. ಹೀಗಾಗಿ ಹೆಂಡತಿ ಅಂದ್ರೆ ಜೀವ ಬಿಡುವ ಕೊಹ್ಲಿ ಕ್ರಿಕೆಟ್ನಿಂದ ಸ್ವಲ್ಪ ಗ್ಯಾಪ್ ಪಡೆದು ಅನುಷ್ಕಾ ಜೊತೆ ಕಾಲ ಕಳೆಯುತ್ತಿದ್ದಾರೆ. ವಿರಾಟ್ ಮತ್ತು ಅನುಷ್ಕಾ ಶರ್ಮಾ 2017ರಲ್ಲಿ ವಿವಾಹವಾದರು. ಇವರ 6 ವರ್ಷದ ವೈವಾಹಿಕ ಜೀವನದ ಫಲವಾಗಿ 2 ವರ್ಷದ ಮಗಳಿದ್ದಾಳೆ. 2011ರಲ್ಲಿ ಅನುಷ್ಕಾ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ತಮ್ಮ ಮಗಳಿಗೆ ಈ ಸ್ಟಾರ್ ಜೋಡಿ ವಮಿಕಾ ಅಂತ ಹೆಸರಿಟ್ಟಿದ್ದಾರೆ. ಈವರೆಗೂ ಕ್ಯಾಮೆರಾ ಕಣ್ಣಿಗೆ ಬೀಳದ ಹಾಗೆ ಮಗಳನ್ನ ಜೋಪಾನ ಮಾಡ್ತಿದ್ದಾರೆ. ವಿರಾಟ್ಗೆ ತಂದೆಯಾಗಿ ಪ್ರಮೋಷನ್ ಸಿಕ್ತು. ಈಗ ಎರಡನೇ ಬಾರಿ ತಂದೆ ಪಟ್ಟಕ್ಕೇರೋಕೆ ಕೊಹ್ಲಿ ರೆಡಿಯಾಗಿದ್ದಾರೆ. ವಮಿಕಾಗೆ ತಮ್ಮನೋ ತಂಗಿಯೋ ಜೊತೆಯಾಗುವ ಕಾಲ ಹತ್ತಿರವಾಗಿದೆ. ಇದೆಲ್ಲ ಓಕೆ, ವಿರಾಟ್ ಮೂರನೇ ಟೆಸ್ಟ್ಗಾದರೂ ಟೀಮ್ ಸೇರಿಕೊಳ್ತಾರಾ ಅಂತ ಕೇಳಿದರೆ ಆ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಭಾರತ ಎರಡನೇ ಟೆಸ್ಟ್ ಗೆದ್ರೆ ಓಕೆ, ಇಲ್ಲ ಅಂದ್ರೆ ಭಾರತಕ್ಕೆ ವಿರಾಟ್ ಕೊಹ್ಲಿಯ ಅನಿವಾರ್ಯತೆ ತುಂಬಾನೇ ಹೆಚ್ಚಾಗುತ್ತೆ. ಕೊಹ್ಲಿಗೆ ಕೇವಲ ಬ್ಯಾಟ್ ಬೀಸಿ ಮಾತ್ರ ಅನುಭವ ಇರೋದಲ್ಲ, ತಂಡವನ್ನ ನಿಭಾಯಿಸಿ ಕೂಡ ಅಪಾರ ಅನುಭವ ಇದೆ. ಕೊಹ್ಲಿ ಟೀಮ್ಗೆ ಬಂದ್ರೆ ರೋಹಿತ್ ಶರ್ಮಾಗೆ ಕೂಡ ಆ ವಿಚಾರದಲ್ಲಿ ಸಹಾಯ ಆಗಬಹುದು. ಮತ್ತೊಂದ್ ಕಡೆ ಅಭಿಮಾನಿಗಳು ಕೂಡ ಕೊಹ್ಲಿಯನ್ನ ಮಿಸ್ ಮಾಡಿಕೊಳ್ತಾ ಇದ್ದಾರೆ. ಕೊಹ್ಲಿ ಆಟವನ್ನ ಕಣ್ತುಂಬಿಕೊಳ್ಳಲು ಕಾತರದಿಂದ ಕಾಯುತ್ತಿದ್ದಾರೆ. ಕೊಹ್ಲಿ ಮೂರನೇ ಟೆಸ್ಟ್ಗಾದರೂ ಟೀಮ್ ಸೇರಿಕೊಳ್ಳಲಿ ಅಂತ ಹೇಳ್ತಿದ್ದಾರೆ. ನೀವು ಕೊಹ್ಲಿ ಆಟವನ್ನ ಎಷ್ಟು ಮಿಸ್ ಮಾಡಿಕೊಳ್ತಿದ್ದೀರಿ? ಕಾಮೆಂಟ್ ಮಾಡಿ.